ಏನು ಕರ್ನಾಟಕದಲ್ಲಿ ನಡೆಯುತ್ತಿರುವಂತಹ ಘಟನೆ ಕೇವಲ ಮಂಜುನಾಥ ಸ್ವಾಮಿಯ ಭಕ್ತರಿಗೆ ಮಾತ್ರ ಅಲ್ಲ, ಸಮಸ್ತ ರಾಷ್ಟ್ರ ಭಕ್ತರಿಗೆ ಒಂದು ಆಘಾತ ಮತ್ತು ನೋವಿನ ಸಂಗತಿಯಾಗಿದೆ. ನಾನು ಕರ್ನಾಟಕದ ಮುಖ್ಯ what is ground penetrating radar? ಮಾನ್ಯ ಮುಖ್ಯಮಂತ್ರಿಗಳೇ, ಗ್ರೌಂಡ್ ಪೆನೆಟ್ರೇಟಿಂಗ್ ರೇಡಾರ್ ಅಂತ ತರಿಸಿರಲ್ಲ, ಇದು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇವತ್ತು ಬಂದವು. ಇದನ್ನ ಕೇವಲ ಹಿಂದೂಗಳು ಜೈನರ ಒಂದು ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡೋಗೋಸ್ಕರ ಇವತ್ತು ಕೋಟ್ಯಾಂತರ ಭಕ್ತರನ್ನು ಇವತ್ತು ನೋವಿನಲ್ಲಿ ನೀವು ತಳ್ಳಿದ್ದೀರಿ, ನೋವಿನಲ್ಲಿ ತಳ್ಳಿದ್ದೀರಿ. ನಾನು ಯಾವುದೇ ತನಿಖೆಯ ವಿರೋಧಿ ಅಲ್ಲ. ಇಲ್ಲಿ ಸೇರಿದಂತ ಸಮಸ್ತ ಹಿಂದೂಗಳು ಯಾವುದೇ ತನಿಖೆಗೆ ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ. ಆದ್ರೆ ನಾನು ನಿಮಗೆ ಸಮಸ್ತ ರಾಷ್ಟ್ರಭಕ್ತರ ಪರವಾಗಿ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾಳೆ ಇದೇ ರಾಘವ್ ಅಣ್ಣಿಗೇರಿ ಯಾವ್ದಾದ್ರೂ ಒಂದು ಜಾಗದಲ್ಲಿ ಒಬ್ಬ ಮೌಲ್ವಿ ಮೌಲಾನ ಇವತ್ತು ಶವಗಳನ್ನು ಹೂತಿದ್ದಾನ, ಇವತ್ತು ಅದ್ರ ಮೇಲೆ ಮಸೀದಿ ಆಗ್ಯದ ಅಂದ್ರೆ ನೀವು ಇವತ್ತು ಇಂಥ ಮಸೀದಿ ತಂದು ಚೆಕ್ ಮಾಡ್ತೀರೇನು? ಇದು ದೇಶದ ಜನತೆಗೆ ಮುಖ್ಯಮಂತ್ರಿಗಳು ಉತ್ತರ ಕೊಡ್ಬೇಕಾಗ್ತದೆ. ನಾಳೆ ಯಾವ ಒಬ್ಬ ತಲ್ತಿರ್ಗ್ ಬರ್ತಾನೆ, ಯಾರೋ ಸಮೀರ್ ಅನ್ನೋ ಒಬ್ಬ ಯೂಟ್ಯೂಬರ್, ಇಲ್ಲಿ ನಾನು ಹಿಂದೂ ಮುಸ್ಲಿಂ ಮಧ್ಯದಲ್ಲಿ ತರ್ಲಿಕ್ಕೆ ಹೋಗಂಗಿಲ್ಲ. ನಾಳೆ ಯಾವ ಒಬ್ಬ ಬರ್ತಾನ ಮಸೀದಿ ಕೆಳಗೆ ಹೆಣ ಅದ ಅಂತ ಹೇಳ್ತಾನ, ನಾಳೆ ಇನ್ನೊಬ್ಬ ಬರ್ತಾನ ಚರ್ಚ್ ಕೆಳಗದ ಅಂತ ಹೇಳ್ತಾನ. ಅದನ್ನ ಎಲ್ಲಾನು ನೀವು ಹಡ್ಕೋತ್ ಕೂಡ್ತೀರೇನು? ಇದು ಯಕ್ಷ ಪ್ರಶ್ನೆ ಆಗಿದೆ. ಇದು ಮಂಜುನಾಥನ ಭಕ್ತರಿಗೆ ಅತೀವ ನೋವಾಗಿದೆ. ನಾನು ಸಮಸ್ತ ರಾಷ್ಟ್ರ ಭಕ್ತರ ಪರವಾಗಿ ಇಷ್ಟೇ ಆಗ್ರಹ ಮಾಡ್ತೀನಿ, ತಕ್ಷಣ ತನಿಖೆಯನ್ನು ಸಂಪೂರ್ಣಗೊಳಿಸ್ರಿ. ಏನು ಹದಿಮೂರು ಪಾಯಿಂಟ್ಗಳನ್ನು ಅವನು ತೋರಿಸಿದ್ದ ಅನಾಮಿಕ, ಅವನ ಮುಖವನ್ನು ನೀವು ಮುಚ್ಚಿಟ್ಟಿದ್ದೀರಿ. ಇವರು ಹಿಂದಿರುವವರು ಯಾರು? ಹದಿಮೂರು ಪಾಯಿಂಟ್ ಶೋಧನೆ ಮಾಡಿದ್ರು ಕೂಡ ಒಂದೇ ಒಂದು ಅಸ್ಥಿ ಪಂಜರ ದೊರಕಿಲ್ಲ ಅನ್ನೋ ಮಾಧ್ಯಮಗಳಿಂದ ನಮಗೆ ತಿಳಿದು ಬರ್ತಾ ಇದೆ. ಹಾಗಿದ್ರೆ ಇನ್ನೂ ಎಷ್ಟು ವರ್ಷದವರೆಗೆ ಇದೇ ರೀತಿಯ ಈ ನಾಟಕ ನಡೀತದೆ ಅನ್ನೋದ್ರ ಬಗ್ಗೆ ಇವತ್ತು ದೇಶದ ಜನತೆ ಕೇಳ್ತಾ ಇದೆ. ಎಷ್ಟು ದಿನ ಈ ರೀತಿಯ ನಾಟಕ ಮಾಡ್ತೀರಿ, ಹಿಂದೂಗಳ ಭಾವನೆಯೊಂದಿಗೆ ಧಕ್ಕೆ ಮಾಡ್ತೀರಿ, ಆಟ ಆಡ್ತೀರಿ ಅನ್ನೋ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೇವಲ ಎಸ್ ಐ ಟಿ ತನಿಖೆ ಮಾಡಿಸ್ರಿ, ಇದನ್ನು N I S C B I ತನಿಖೆ ಮಾಡಿಸ್ರಿ, ನಮ್ಮ ಅಭ್ಯಂತರ ಇಲ್ಲ. ಆದ್ರೆ ನಾಳೆ ಒಂದು ಮಸೀದಿ ಚರ್ಚ್ ಕೆಳಗಡೆ ಅದ ಅಂತ ಹೇಳ್ತೀನಿ, ಅದನ್ನು ತನಿಖೆ ಮಾಡುವಂತ ತಾಕತ್ತಿದೆಯಾ ಸಿದ್ದರಾಮಯ್ಯನವರೇ? ಉತ್ತರ ಕೊಡ್ಬೇಕಂತ
ವಾಹನ ಮುಂದೆ ಬರಬೇಕು, ವಾಹನ ಮುಂದೆ ಬರಬೇಕು.
ಇವತ್ತು ಇಲ್ಲಿ ಸೇರಿದಂತ ಒಂದು ಶ್ರದ್ಧೆಯ ತಾಯಂದಿರು, ಮಹಿಳೆಯರು, ಎಲ್ಲ ಭಕ್ತಾದಿಗಳನ್ನ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ, ಯಾವುದೇ ಹಣ ಕೊಟ್ಟು ತೊಗೊಂಬಂದಂತ ಜನ ಅಲ್ಲ ಇದು. ಮಂಜುನಾಥನ ಭಕ್ತಾದಿಗಳು ಇವತ್ತು ಇಲ್ಲಿ ಬಂದಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವ್ರಿಗೋಸ್ಕರ ಬಂದಿದ್ದಾರೆ, ಮಂಜುನಾಥನ ಧರ್ಮಸ್ಥಳದಗೋಸ್ಕರ ಬಂದಿದ್ದಾರೆ. ಅದನ್ನ ಇವತ್ತು ಅರ್ಥ ಮಾಡ್ಕೋಬೇಕು. ಈ ಕೋಟ್ಯಾಂತರ ಲಕ್ಷಾಂತರ ಹೆಣ್ಣು ಮಕ್ಕಳಿಗೆ ಸ್ವಸಹಾಯ ಗುಂಪುಗಳನ್ನು ಮಾಡುವುದರೊಂದಿಗೆ, ಜೆ ಎಲ್ ಜಿ ಮಾಡುವುದರೊಂದಿಗೆ ವೀರೇಂದ್ರ ಹೆಗ್ಗಡೆ ಅವರು ಸಾಕಷ್ಟು ಇವತ್ತು ಹಣದ ಸಹಾಯವನ್ನು ಮಾಡಿದ್ದಾರೆ.
ಅದನ್ನ ಇವತ್ತು ಆಗ್ಲಾರ್ದೆ ಯಾರು ಗಿರೀಶ್ ಮಟ್ಟಣ್ಣವರ್? ನಾನು ಕೇಳ್ತೀನಿ ಮಾನ್ಯ ಮುಖ್ಯಮಂತ್ರಿ ಅವರೇ ಹಾಗೂ ಗೃಹ ಸಚಿವರಾದ ಪರಮೇಶ್ವರ್ ಅವರೇ, who is Girish Mattannavar? Girish Mattannavar कौन है भाई? जो विधानसभा में जहां पर शासक रहते हैं वहां पर बॉम्ब रखा था, वो गिरीश मट्टन्नवर है। उसके बाद आप सुन रहे हैं ಗಿರೀಶ್ ಮಟ್ಟಣ್ಣವರ ಮಾತುಗಳನ್ನು ಕೇಳ್ತೀರಿ, ಲಕ್ಷಾಂತರ ಕೋಟ್ಯಾಂತರ ಭಕ್ತರುಗಳ ಮಾತುಗಳನ್ನು ನೀವು ಕೇಳ್ತಾ ಇಲ್ಲ. ಇದನ್ನು ನಾವು ಆಗ್ರಹ ಮಾಡ್ತೀವಿ. ಸಮಸ್ತ ಮಹಿಳಾ ಕುಲದಿಂದ, ಸಮಸ್ತ ಧರ್ಮಾಧಿಕಾರಿಗಳ ಪರವಾಗಿ, ಮಂಜುನಾಥ್ ಧರ್ಮಸ್ಥಳದ ಪರವಾಗಿ ಈ ಹೋರಾಟ ಇಲ್ಲಿಗೆ ನಿಂದ್ರಂಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ಇದು ಪ್ರಾರಂಭ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ ನಾನು.
ಬೋಲೋ ಭಾರತ್ ಮಾತಾ ಕಿ.
ಯೂಟ್ಯೂಬರ್ ಮೇಲೆ ನೀವು ಅವ್ರದ್ದು ಹೇಳಿದ್ದು ಹೇಳಿಕೆ ತಪ್ಪಂತ ನೀವು ಹೇಳಿಗತ್ತೀರಿ. ಆದ್ರ ಅವನ ಮೇಲೆ ಏನ್ರಿ ತನಿಖೆ ಮುಂದೆ ಆಗ್ಬೋದಾ?
ನಾನ್ ಹೇಳ್ತೀನಿ, ಹದಿಮೂರು ಕಡೆ ಜಾಗ ತೋರಿಸಿದ್ದಲ್ರಿ ಅಮ್ಮ ಅನಾಮಿಕಾ ಯೂಟ್ಯೂಬರ್ ಮಾತು ಕೇಳ್ಕೊಂಡು ಎಲ್ಲಾದ್ರೂ ಒಂದ್ ಕಡೆ ಸಿಕ್ತಾ? ಮಾನ್ಯ ಎಸ್ ಐ ಟಿ ಅಧಿಕಾರಿಗಳು ಹೇಳ್ಬೇಕು, ಮುಖ್ಯಮಂತ್ರಿಗಳು ಹೇಳ್ಬೇಕು, ಗೃಹ ಸಚಿವರು ಹೇಳ್ಬೇಕು. ನಾನು ಆಗ್ರಹ ಮಾಡ್ತೀನಿ, ಆ ಯೂಟ್ಯೂಬರ್ ಹಿಂದೆ ಯಾರಿದ್ದಾರೆ, ಕಾಣದ ಕೈಗಳು ಯಾವುವು, ಇವ್ರದ್ದೆಲ್ಲ ಬ್ಯಾಂಕ್ ಅಕೌಂಟ್ ಚೆಕ್ ಆಗ್ಬೇಕು. ಈ ಅನಾಮಿಕನ ಬ್ಯಾಂಕ್ ಅಕೌಂಟ್ ಚೆಕ್ ಆಗ್ಬೇಕು, ಗಿರೀಶ್ ಮಟ್ಟಣ್ಣವ್ರನ್ನ ಬ್ಯಾಂಕ್ ಅಕೌಂಟ್ ಚೆಕ್ ಆಗ್ಬೇಕು. ಇವ್ರಿಗೆ ಎಲ್ಲಿಂದ ವಿದೇಶದಿಂದ ಫಂಡಿಂಗ್ ಬಂದದ ಅಂತೇಳಿ ನಮಗ್ ಸಂಶಯ ಅದ. ಇದೊಂದು ಜಿಹಾದಿ ದೇಶದ್ರೋಹಿಗಳ ಕೆಲಸ, ಇವತ್ತು ಹಿಂದೂಗಳನ್ನ ಒಡೆಯುವಂತ ಕೆಲಸ ಇವತ್ತು ದೇಶದ್ರೋಹಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಸಮಸ್ತ ಹಿಂದೂ ಸಮಾಜ, ಜೈನರು, ಸಿಖ್ರು, ಎಲ್ಲಾ ರಾಷ್ಟ್ರಭಕ್ತರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದಾಗಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ದೇಶ ಜನತೆಗೆ ಉತ್ತರ ಕೊಡ್ಬೇಕಂತ ನಿಮ್ಮ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ.
ದರ್ಗಾ ತೆಳಗ ಇದು ದರ್ಗಾ ಬಗ್ಗೆ ನೀವು ಹೇಳಿದ್ರಿ, ಇದು ಮಸೂತಿ ಬಗ್ಗೆ.
ನಾ ದರ್ಗಾ ಬಗ್ಗೆ ಹೇಳಿಲ್ಲ ಬ್ರದರ್. ನಾನು ಇವತ್ತು ಒಂದು ಅಪಾದನೆ ಮಾಡಿದಂದ್ರೆ ಕ್ವಶನ್ ಮಾರ್ಕ್ ಮಾಡಿದೆ ನಾನು. ನಾನು ಹೇಳಿಲ್ಲ ಇಲ್ಲಿ ಅದ ಅಂತೇಳಿ. ನಾಳೆ ಯಾವನೋ ಒಬ್ಬ ಬಂದು ಮೂರ್ಖ ಇವತ್ತು ಅನಾಮಿಕ ಹೆಂಗ್ ಹೇಳಲ್ಲ, ಇದ್ರ ಕೆಳಗದ ಅಂತೇಳಿ ಒಂದು ಜಾಗದಾಗ ಕಟ್ಟ್ಯಾರ, ಅಲ್ಲಿ ಮಸೀದಿ ಆಗ್ಯದ ಅಂತ ಹೇಳದಂದ್ರು ನೀವು ತನಿಖೆ ಮಾಡ್ತೀರೇನು? ಇಂಥ ಮಷೀನ್ ತಂದು ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ ತಂದು ನೀವು ತನಿಖೆ ಮಾಡ್ತೀರೇನು? ಇಂಥ ಹುಚ್ಚುಗಳ ಮಾತು ಕೇಳ್ಕೊಂಡು ಮಂದಿರ, ಮಸೀದಿ, ಚರ್ಚ, ದರ್ಗಾಗಳನ್ನು ಒಡೆಯೋದ್ರಾಗ ಏನ್ ಶಾಣೆತನ ಅದ? ಪೊಲೀಸ್ ಇಲಾಖೆ ಇಲ್ವಾ? ಸಾಕಷ್ಟು ಸಕ್ಷಮ ಇದೆ ನಮ್ಮ ಪೊಲೀಸ್ ಇಲಾಖೆ. ನಿಮಗೆ ನಂಬಿಕೆ ಇಲ್ವಾ? ಎಸ್ ಐ ಟಿ ಮಾಡಿದಿರಾ, ಮಾಡ್ರಿ, ತನಿಖೆ ಮಾಡ್ರಿ. ಇಷ್ಟಕ್ಕೆ ಸಮಾಧಾನ ಆಗಲಿಲ್ಲ ಅಂದ್ರೆ N I A C B I ಮಾಡ್ರಿ, ನಮ್ಮ ಅಭ್ಯಂತರ ಇಲ್ಲ. ಆದ್ರೆ ಇಂಥ ತಲೆ ಹಿರುಡುಕರನ್ನು ಇವತ್ತು ಇವ್ರ ಅಕೌಂಟ್ ಏನು, ಈ ಗಿರೀಶ್ ಮಟ್ಟಣ್ಣವ್ರು ಯಾರು, ಇವ್ ನಿಂದಿರುವಂತ ಕಾಣದ ಕೈಗಳು ಯಾರು, ಇವರೆಲ್ಲ ಅಕೌಂಟ್ಗಳು ಫ್ರೀಸ್ ಆಗಬೇಕು, ಇವನು ಸಂಬಂಧಿಕರ ಅಕೌಂಟ್ ಕೂಡ ಚೆಕ್ ಆಗ್ಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ.
ರೌಡಿ ಮಹೇಶ್ ಶೆಟ್ಟಿ ತಿಮರೋಡಿಗೆ, ರೌಡಿ ಮಹೇಶ್ ಶೆಟ್ಟಿ ತಿಮರೋಡಿಗೆ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ನಮ್ಮ ನಡೆ, ನಮ್ಮ ನಡೆ ಬೇಕೇ ಬೇಕು, ಬೇಕೇ ಬೇಕು. ದುಷ್ಟಕೂಟ ಷಡ್ಯಂತರಕ್ಕೆ, ದುಷ್ಟಕೂಟದ ಷಡ್ಯಂತರಕ್ಕೆ ಮುಟ್ಟಾಳ ಮಹೇಶ್ ಶೆಟ್ಟಿಗೆ, ಮುಟ್ಟಾಳ ಮಹೇಶ್ ಶೆಟ್ಟಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಈಗ ಇವತ್ತು ವಿಜಯಪುರ ನಗರದ ಯಾವತ್ತು ಗಣ್ಯರು, ವಿಜಯಪುರ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥರು, ಸಾಮಾಜಿಕ ಕಾರ್ಯಕರ್ತರು, ಮಹಾನಗರ ಪಾಲಿಕೆಯ ಸದಸ್ಯ ಬಂಧುಗಳು ಎಲ್ಲರೂ ಆಗ ಇವತ್ತು ಸಿದ್ದೇಶ್ವರ ದೇವಸ್ಥಾನದಿಂದ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅಧಿನಾಯಕನಾಗಿರುವ ಮಂಜುನಾಥ ಸ್ವಾಮಿಯನ್ನ ಸ್ಮರಣೆ ಮಾಡಿಕೊಂಡು ಇಂದು ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಜನಾಗ್ರಹ ಯಾತ್ರೆಯಲ್ಲಿ ರ್ಯಾಲಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವಿಜಯಪುರ ಜಿಲ್ಲೆಯ ಸಮಸ್ತ ಮಹಾಜನತೆಯೇ, ಎಲ್ಲ ರಾಜಕೀಯ ಮುಖಂಡರೇ, ಪೂಜ್ಯ ನಮ್ಮ ಐರ್ ಸಂಘದ ಪರಮ ಪೂಜ್ಯರಲ್ಲಿ ಕೂಡ ಅನಂತ ಪ್ರಣಾಮಗಳನ್ನ ಸಮರ್ಪಣೆಯನ್ನು ಮಾಡಿ ಇವತ್ತು ನಾವೆಲ್ಲರೂ ಕೂಡ ವಿಜಯಪುರದೊಳಗೆ ಒಂದು ಜನ ಜನಾಕ್ರೋಶ ಯಾತ್ರೆಯೊಳಗೆ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀವಿ. ಕಾರಣ ಏನು ಅಂದ್ರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಅನ್ನುವಂತಹ ಒಂದು ಪುಣ್ಯ ನೆಲಕ್ಕ ಕಪ್ಪು ಮಸಿಯನ್ನ ಬಳಿಬೇಕು ಅನ್ನುವಂತಹ ಒಂದು ಬಲವಾದ ಕಾರಣವನ್ನು ಇಟ್ಕೊಂಡು ಏನು ಕುತಂತ್ರ ಮಾಡ್ತಾ ಇದಾರಲ್ಲ, ಆ ಕುತಂತ್ರಿಗಳಿಗೆ ತಕ್ಕ ಶಿಕ್ಷೆಯಾಗಬೇಕು ಅನ್ನುವಂತ ಆಗ್ರಹದೊಂದಿಗೆ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ಯಾಕಂದ್ರೆ ಧರ್ಮಸ್ಥಳ ಅನ್ನೋದು ಹೇಗದ ಅಂತ ಕೇಳಿದ್ರ, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಅವರ ತಂದೆಯವರಾದಿಯಾಗಿ ಆ ಧರ್ಮಸ್ಥಳ ಅನ್ನೋದನ್ನ ಬಹಳ ಪುಣ್ಯಮಯ ಕ್ಷೇತ್ರವನ್ನಾಗಿ ಮಾಡಿದ್ದು. ಹೇಗ ಅಂತ ಕೇಳಿದ್ರೆ ಯಾವುದೇ ಜಾತಿ ಮತ ಪಂಥ ಅಂತ ನೋಡ್ಲಿಲ್ಲ ಅವರು. ಹೇಗ ಮಾಡ್ಯಾರ ಅಂತ ಕೇಳಿದ್ರ ನಮ್ಮ ರಂಭಾಪುರಿಯ ವೀರಗಂಗಾಧರ ಜಗದ್ಗುರು ಒಂದ್ ಕಡೆ ಮಾತು ಹೇಳ್ತಾರೆ, ರೇಣುಕ ಶಂಕರ ಮಧ್ವ ರಾಮಾನುಜ, ರೇಣುಕ ಶಂಕರ ಮಧ್ವ ರಾಮಾನುಜ, ನಾನಕ ಯೇಸು ಕ್ರಿಸ್ತ ಮಹಮ್ಮದ ಪೈಗಂಬರರೊಳಗ ಧರ್ಮಕ್ಕೆ ಜಯವಾಗಲಿ ಅನ್ನುವಂತಹ ನಿಟ್ಟಿನೊಳಗ ಎಲ್ಲ ಜಾತಿ ಮತ ಪಂಥಗಳನ್ನ ಎಲ್ಲವನ್ನೂ ಕೂಡ ಒಗ್ಗೂಡಿಸಿಕೊಂಡು ಎಲ್ಲರೂ ಕೂಡ ನಾವು ಮಾನವರು, ಮಾನವತೆಯ ಆಧಾರದ ಮೇಲೆ, ಮಾನವೀಯ ಮೌಲ್ಯದ ಆಧಾರದ ಮೇಲೆ ಆ ಧರ್ಮಸ್ಥಳದ ಪುಣ್ಯಕ್ಷೇತ್ರವನ್ನ ಎಲ್ಲ ಭಕ್ತರ ಸಹಕಾರದೊಂದಿಗೆ ಕಟ್ಟಿರ್ತಕ್ಕಂಥವ್ರು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು. ಇವತ್ತು ಅಂತ ಪುಣ್ಯಾತ್ಮರಿಗೆ, ಅಂತ ಮಹಾನುಭಾವರಿಗೆ ಇವತ್ತು ಒಂದಷ್ಟು ಜನ ಕೆಲವು ಮತಾಂಧರು ಅಂತ ನಾವೆಲ್ಲ ಅನ್ಬೇಕಾಗ್ತದೆ ಅವ್ರನ್ನ. ಅವ್ರು ಏನ್ ಮಾಡಕತ್ತಾರ ಅಂತ ಕೇಳಿದ್ರೆ ಅಲ್ಲೊಂದಷ್ಟು ಕಪ್ಪು ಮಸಿಯನ್ನ ಹಚ್ಚಬೇಕು ಅನ್ನುವಂತಹ ಪ್ರಯತ್ನ ಮಾಡಕತ್ತಾರಲ್ಲ, ಆ ಅವಿವೇಕಿಗಳಿಗೆ ನಾವ್ ಹೇಳೋದೇನು ಅಂತಂದ್ರ, ನಿಮ್ಮ ಪ್ರಯತ್ನ ಯಾವತ್ತೂ ಕೂಡ ಯಶಸ್ವಿ ಆಗೋದಿಲ್ಲ. ಆ ಮಂಜುನಾಥ ಸ್ವಾಮಿ ಅದಕ್ಕೆ ಅವಕಾಶವನ್ನ ಕೊಡೋದಿಲ್ಲ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಅರ್ಥೈಸಿಕೊಳ್ಳಬೇಕು. ಇವತ್ತು ಅವ್ರ್ಯಾರು ಆ ಮತಾಂಧರ ಅನ್ಸ್ಕೊಂಡಂತ ಯಾವ ಮಹೇಶ್ ಸಿಮರೋಡಿ ಆಗಿರಬಹುದು, ಇವತ್ತು ನಮ್ಮ ಮಟ್ಟಣ್ಣವರಾಗಿರಬಹುದು, ಇವತ್ತು ನಮ್ಮ ಸನಾತನ ಭಾರತೀಯ ಧರ್ಮ ಪರಂಪರೆಗೆ ಚ್ಯುತಿಯನ್ನು ತರ್ತಕ್ಕಂತಹ ಕೆಲಸವನ್ನ ಆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರನ್ನ ಕೆಡಿಸಬೇಕು, ನಮ್ಮಲ್ಲಿರ್ತಕ್ಕಂತಹ ಒಂದು ಧಾರ್ಮಿಕ ಭಾವನೆಯನ್ನ ಒಡೆದಾಡಬೇಕು ಅಂತಕ್ಕಂತಹ ನಿಟ್ಟಿನೊಳಗ ಏನು ಪ್ರಯತ್ನ ಮಾಡಕತ್ತೀರಿ, ಆ ನಿಮ್ಮ ಪ್ರಯತ್ನಕ್ಕೆ ಮಂಜುನಾಥ ಸ್ವಾಮಿಯ ಕೃಪೆಯಿಂದ ಆ ಪ್ರಯತ್ನ ಅದು ಸೋಲಾಗ್ತದೆ ಅಂತಕ್ಕಂಥದ್ದನ್ನ ಇವತ್ತು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ರಿ ಅನ್ನುವಂತಹ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಯಾಕಂತ ಕೇಳಿದ್ರೆ ನಾವು ಎಂತಹ ತಾಕತ್ತಿನ ನಾಡಿನವ್ರು ನಾವು ಅಂತ ಕೇಳಿದ್ರ, ನಮ್ಮ ಪವಿತ್ರವಾಗಿರ್ತಕ್ಕಂತಹ ಈ ಭಾರತ ದೇಶಕ್ಕ ಅದೆಷ್ಟೋ ಮತಾಂಧರು, ಮೊಘಲರು ಎಲ್ಲ ಮೊಘಲರಾಗಿ ಆದಿಯಾಗಿ ಅದೆಷ್ಟೋ ಮತಾಂಧರು ನಮ್ಮ ಸನಾತನ ಭಾರತೀಯ ಪರಂಪರೆಯೊಳಗಿರ್ತಕ್ಕಂಥ ಎಷ್ಟೋ ಮಠ ಮಂದಿರಗಳನ್ನ, ದೇವಸ್ಥಾನಗಳನ್ನ ನಾಶ ಮಾಡುವಂತಹ ಕೆಲಸ ಅವರು ಮಾಡಿದ್ರ, ಇವತ್ತು ಹುಟ್ಟಿರ್ತಕ್ಕಂಥ ಈ ಮತಾಂಧರು ನಮ್ಮ ಮನಸ್ಸಿನೊಳಗಿರ್ತಕ್ಕಂತಹ ಧಾರ್ಮಿಕ ಭಾವನೆಯನ್ನ ಒಡೆದು ಒಡಿಬೇಕು ಅನ್ನುವಂತಹ ಪ್ರಯತ್ನ ಮಾಡಕತ್ತಿರಲ್ಲ, ಅದು ಯಾವ ಕಾಲಕ್ಕೂ ಕೂಡ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಧಾರ್ಮಿಕ ಭಾವನೆಯಿಂದ ಸನಾತನ ಧರ್ಮ ರಕ್ಷಣೆಗಾಗಿ ಇವತ್ತು ನಾವೆಲ್ಲರೂ ಕೂಡ ಒಂದಾಗಿರ್ತೀವಿ. ನಿಮ್ಮಂತಹ ಆ ನಾಲಾಯಕರಿಗೆ ಆ ಮಂಜುನಾಥ ಸ್ವಾಮಿ ತಕ್ಕ ಶಿಕ್ಷೆಯನ್ನ ಮಾಡ್ಕೊಡ್ತಾನೆ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದೊಳಗೆ ಹೇಳಿ ಆ ಮತಾಂಧರಿಗೆ ಧಿಕ್ಕಾರವನ್ನು ಕೂಗಿ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಸ್ವಲ್ಪ ಸಮಯದ ಅಭಾವ ಇಟ್ಕೊಂಡು ನಾವೆಲ್ಲರೂ ಐದೈದು ನಿಮಿಷ ಮಾತಾಡೋಣ. ಮೊದಲೇ ನಾವು ಶ್ರೀಯುತ ಬಿ ಡಿ ಪಾಟೀಲ್, ಹಿಂದಿಯಿಂದ ಬಂದಿರ್ತಕ್ಕಂಥ ಬಿ ಡಿ ಪಾಟೀಲ್ ವೇದಿಕೆ ಮೇಲೆ ಬರಬೇಕು. ಮತ್ತು ನಮ್ಮ ಅಪ್ಪುಗೌಡರು ಬರ್ತಿದ್ದಾರೆ. ಎಲ್ಲರೂ ಸಭೆಯನ್ನು ಉದ್ದೇಶಿಸಿ ಶ್ರೀಯುತ ಅರುಣ್ ಶಾಪುರವರು.
ಅಪಪ್ರಚಾರ ಮಾಡುತ್ತಿರುವವರಿಗೆ ಕುಮ್ಮಕ್ಕು ಕೊಡುತ್ತಿರುವ ಸರ್ಕಾರಕ್ಕೆ ಇಂದಿನ ರೂಪ ಪೂಜ್ಯ ಗುರುಗಳ ಪಾದಗಳಲ್ಲಿ ನಮಸ್ಕರಿಸುತ್ತಾ ಈ ಹೋರಾಟದ ನೇತೃತ್ವವನ್ನು ವಹಿಸಿರುವಂತಹ ಹಿಂದಿನ ಸಚಿವರು ಹಿರಿಯಣ್ಣ ಸನ್ಮಾನ್ಯ ಬೆಳ್ಳುಳ್ಳಿ ಅಣ್ಣವರೇ, ಈ ಹೋರಾಟದ ಮುಖ್ಯಸ್ಥರಾಗಿರುವಂತಹ ಅಶೋಕ್ ಅಲ್ಲಾಪುರ್ ಅವರೇ, ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಜನಪ್ರತಿನಿಧಿಗಳೇ, ಗಣ್ಯಮಾನ್ಯರೇ, ವಿಶೇಷವಾಗಿ ಧರ್ಮಸ್ಥಳದ ಬಗ್ಗೆ ಡಾಕ್ಟರ್ ಹೆಗಡೆ ಅವರ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡಿರುವಂತ ನಾವು ಹಿಂದೆಯೂ ಕೂಡ ಶನಿ ಶಿಂಗಣಾಪುರದಲ್ಲಿ ನೋಡಿದೀವಿ. ಇದೇ ರೀತಿಯ ಅಪಪ್ರಚಾರವನ್ನ ನಾವು ಯಾರ ಮೇಲೆ, ಸ್ವಾಮಿ ಶರಣಮ್ಮ ಅಯ್ಯಪ್ಪ ಬಗ್ಗೆ ಅಪಪ್ರಚಾರವನ್ನ ಮಾಡುವಂತದ್ದು ನೋಡಿದೀವಿ. ಎಲ್ಲೆಲ್ಲಿ ಹಿಂದೂಗಳ ಶ್ರದ್ಧಾ ಕೇಂದ್ರಗಳಿದೆ, ಎಲ್ಲೆಲ್ಲಿ ನಮ್ಮ ಧಾರ್ಮಿಕ ಭಾವನೆ ಇದೆ, ಎಲ್ಲೆಲ್ಲಿ ನಮ್ಮ ಪೂಜ್ಯರಿದ್ದಾರೆ, ಅದರಲ್ಲಿ ಷಡ್ಯಂತ್ರ ಮಾಡುವಂತ ಎಡಪಂಥೀಯರು ಕೆಲ ಮನೆಹಾಳರು ಬರ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಪ್ರತಿಭಟನಾ ಸಭೆಯ ಮೂಲಕ ಎಚ್ಚರಿಕೆ ಕೊಡಬೇಕು ಅನ್ನುವಂತ ಕಾರಣಕ್ಕಾಗಿ ಹೊರಟಿದ್ದೀವಿ. ಬಂಧುಗಳೇ, ಯಾವ ರೀತಿಯ ವಾತಾವರಣ ನಿರ್ಮಾಣ ಮಾಡಿದ್ರು, ಜನಸಾಮಾನ್ಯರು ಕೂಡ ಧರ್ಮಸ್ಥಳದಲ್ಲಿ ಏನೋ ಆಗಿದೆ ಅಂತ ಭಾವನೆ ಪಟ್ಕೊಳ್ಬೇಕು. ಸರ್, ಮುನ್ನೂರು ಹೆಣಗಳು ಸಿಗ್ತವೆ, ರೇಪ್ ಆಗ್ಬಿಟ್ಟಿದೆ, ಮರ್ಡರ್ ಆಗ್ಬಿಟ್ಟಿದೆ. ನೋಡಿ, ನೀವು ಕೇಳಿರೋರ್ಗೆಲ್ರಿಗೂ ಭಯ ಮೂಡಿಸುವಂತ ವಾತಾವರಣ. ಈ ವಾತಾವರಣದ ಮಧ್ಯದಲ್ಲಿ ಈ ರಾಜ್ಯದ ಆ ಜಿಲ್ಲೆಯ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಹೇಳ್ತಾರೆ, ನಾವು ತನಿಖೆ ಮಾಡ್ಲಿಕ್ಕೆ ಅಲ್ಲಿ ಏನೂ ಇರಲಿಲ್ಲ, ನಾವು ದಕ್ಷಿಣ ಕನ್ನಡದ ಪೊಲೀಸರ ಮೂಲಕವೇ ತನಿಖೆ ಮಾಡಬಹುದಾಗಿತ್ತು. ಎಸ್ ಐ ಟಿ ರಚನೆ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು ಅರ್ಥ ಆಗ್ತಾ ಇಲ್ಲ. ಎಡಪಂಥೀಯರ ಒತ್ತಡಕ್ಕೆ ಮರೆದು, ಹಿಂದೂ ವಿರೋಧಿಗಳ ಒತ್ತಡಕ್ಕೆ ಮರೆದು ಈಗ ಎಸ್ ಐ ಟಿ ರಚನೆ ಮಾಡುವಂತ ಅಗತ್ಯ ಇರಲಿಲ್ಲ ಅಂತೇಳಿ ಈ ಸರ್ಕಾರದ ಭಾಗವಾಗಿರುವಂತಹ ದಿನೇಶ್ ಗುಂಡೂರಾವ್ ಹೇಳ್ತಾರೆ. ಬಂಧುಗಳೇ, ನಿನ್ನೆ ದಿನ ಈ ರಾಜ್ಯದ ಗೃಹ ಸಚಿವರು ತನಿಖೆ ಏನ್ ನಡೀತಿದೆ ಅದನ್ನ ಹೇಳಲ್ಲ. ಬಂಧುಗಳೇ, ತನಿಖೆ ನಡೆದ್ರ ಬಗ್ಗೆ ನಮ್ಗೆ ಯಾರಿಗೂ ಕೂಡ ಆಕ್ಷೇಪ ಇಲ್ಲ. ನೀವೇನು ತನಿಖೆ ಈ ಈ ತನಿಖೆ ನಡೀತಿರೋದ್ರ ಬಗ್ಗೆ ನಮ್ಗೆ ಯಾರಿಗೂ ಆಕ್ಷೇಪ ಇಲ್ಲ. ಅದೇನ್ ತನಿಖೆ ನಡೀತದೆ, ಕಾನೂನು ತನ್ನದೇ ಆಗಿರುವಂತ ಕೋರ್ಸ್ ಅನ್ನು ತೆಗೆದುಕೊಳ್ಳಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ತನಿಖೆ ನೆಪದಲ್ಲಿ ಕೆಲವು ಜನ ಯೂಟ್ಯೂಬ್ ಚಾನೆಲ್ಗಳನ್ನ ಇಟ್ಕೊಂಡು, ಎಲ್ಲಾ ಯೂಟ್ಯೂಬ್ ಚಾನೆಲ್ಗೂ ಕೂಡ ಇದು ಒಂದು ಒಂದು ಸವಾಲಿದು. ಯೂಟ್ಯೂಬ್ ಚಾನೆಲ್ಗಳನ್ನ ಇಟ್ಕೊಂಡು ಇವತ್ತೇನು ಅಪಪ್ರಚಾರ ಮಾಡೋದಕ್ಕೆ ಕೈ ಹಾಕಿದ್ದಾರೆ, ಆ ಶಕ್ತಿಗಳನ್ನ ಸರ್ಕಾರ ಮಟ್ಟ ಹಾಕಬೇಕು ಅನ್ನುವಂತ ಕಾರಣಕ್ಕಾಗಿ ಈ ಹೋರಾಟವನ್ನು ಮಾಡ್ತಿದೀವಿ ಬಂಧುಗಳೇ. ಬಹಳ ಜನ ಕೇಳಿದ್ರು, ಧರ್ಮಸ್ಥಳದ ಸಂಸ್ಥೆಗಳಿಂದ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರ ಮುಖಾಂತರ ಆಗಿರುವಂತ ಕಾರ್ಯಗಳು. ಇದು ಸಂದರ್ಭ ಅಲ್ಲ, ಇನ್ನೊಂದು ಸಂದರ್ಭದಲ್ಲಿ ಖಂಡಿತ ಧರ್ಮಸ್ಥಳ ಕ್ಷೇತ್ರದಿಂದ ಆಗಿರುವಂತಹ ಪುಣ್ಯದ ಕಾರ್ಯಗಳ ಪಟ್ಟಿಯನ್ನು ಕೊಡೋಣ. ಆದ್ರೆ ಬಂಧುಗಳೇ, ಇವತ್ತು ಏನು ಆ ಪುಣ್ಯದ ಕಾರಣಕ್ಕಾಗಿ ಅವರು ಸಂಪಾದಿಸಿರುವಂತಹ ಒಳ್ಳೆ ಸಂಗತಿ ಇದೆ.
ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಮಂಜುನಾಥ ಸ್ವಾಮಿಗೆ, ಶ್ರೀ ಮಂಜುನಾಥ ಸ್ವಾಮಿಗೆ, ಶ್ರೀ ಮಂಜುನಾಥ ಸ್ವಾಮಿಗೆ. ಸಾಲಾಗಿ ನಿಂತ್ರಿ ಎಲ್ಲರೂ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.